ಏಯ್ ಹೊಡಿರ್ಲ ಹಿಂದೆ.
ಬಾರೋ ನೋಡಲೆ ಅನು.
ಹ್ಮ್ ಹಿಂಗ್ ಬತ್ತು. ಅದೇ ಸರ್, ಅಲ್ಲಿ ನೋಡ್ತದೆ, ಒಳಗೆ ಹೋಯ್ತದೆ.
ನಿಮ್ಗೆ ಗೊತ್ತಾಗ್ಲಿಲ್ಲ ಯಾವುದು ಅಂತ?
ನಾಗರಾವು.
ಕಾಣ್ತದ ಅಣ್ಣ? ಅಣ್ಣ ಕುಡ್ಲಿ ಇಸ್ಕೋಬೇಕಾಯ್ತಾರೆ ಅಣ್ಣ.
ಹ್ಮ್
ಇಲ್ಲ.
ಅದು ಅದಕ್ಕೆ ಅಂದ್ಬಿಟ್ಟೆ ಕಂಬದ ಯಾವ ಬಿಲ್ಡಿಂಗ್ ತೋರ್ಬೇಕಂತ. ಎಳ್ಕೊಬೋದು ಆರಾಮ.
ಹೊಡೆದಣ ಇವ್ರು ಇವ್ರಿಗೆ
ಏ ಇಲ್ಲ ನಾವು ಏಕೆ?
ಹೊಡೆಯಕ್ಕಿರೋಣ.
ಹ್ಮ್ ನಾನು
ಏಯ್ ಬೇಗ ಬಾರೋ, ಹೊಂಟೈತದೆ.
ಅದಲ್ಲೇ ಇರಲಿ ಅಂದ್ಬಿಟ್ಟು ಹಿಡ್ಕೊಂಡು ನಿಂತಿದ್ದೆ.
ಹೇಳಿ ಬೆನ್ನ ಮ್ಯಾಕೆ ಎಸಿತೀನಿ. ಎಸಿದೆ ಅಂದ್ರೆ ಬಿಡೋದು.
ಯಾವ್ದೋ ಸರಿಯಾಗದಲ್ವಣ?
ಎಷ್ಟು ಕೊಟ್ಟರೆ ಎಷ್ಟು ಸುತ್ತ ಹಿಂಗೆ ಸುತ್ಕೊಬಿಟ್ಟದ ಹಿಂಗೆ.
ಏಯ್
ಸಣ್ಣ ಜಾಗ ಸಾಕಣ, ನುಗ್ಬಿಡ್ತವೆ.
ಸರಿಯಾಗೈತೆ.
ತಲೆನೇ ಸಿಂಟು.
ಏಯ್ ಬರ್ಲಿಲ್ಲ ಇರಲಿ. ಓ ಬ್ಯಾಗ್ ಎತ್ಕೊಬಿಡಿ.
ಸ್ಕೂಲ್ಗೆ ಹಾಕಕ್ ಹೋಗೋ ಟೀಚರ್ ಏನಾರ ಹಿಂಗೆ ಹಿಡ್ಕೊಳ್ಳೋದು ಯಾವನ?
ಟೀಚರ್ ಹಾಕಿ ಹೋಮ್ವರ್ಕ್ ಮಾಡಿಲ್ಲ ಅಂತ.
ಫುಲ್ಲ ಅದು ರೀಲ್ಸ್ ಮಾಡು.
ಮಸ್ತಾಗಿ ಅಂದ್ರೆ ಹೆಂಗಾಯ್ತು? ಏಯ್ ಸೈಕಲ್ ಎತ್ತಾಳಿ.
ನಾನು ಹಿಡಿದ್ರು ಏನು ಮಾಡಲ್ತಣ?
ಏ ಅಮ್ಮಮ್ಮ ಅಮ್ಮ ಅಮ್ಮ ಅಂದ್ರೆ ಅಷ್ಟೇ.
ಏನ್ ಮಾಡ್ತದೆ? ಏನ್ ಅಮ್ಮ ಅಂದ್ರೆ ಒಂದ್ ಕೇಸ್ ಕೊಡ್ತದ ಅಷ್ಟೇ, ಜಾಸ್ತಿ ಏನ್ ಮಾಡಲ್ಲ.
ಏನ್ ಲಿಪ್ಲಾಕ್ ಬೇಕಾ, ಏನ್ ಬೇಕು ಈಗಲೇ ಹೇಳು, ಕೊಡ್ತೀನಿ.
ಹಾಸ್ಪಿಟ್ಲ್ ಬುಕ್ ಮಾಡ್ಕೋಬೇಕು.
ಬುಕ್
ನಿಮ್ಮ ರಾಮಕೃಷ್ಣ ಆಣೆಗೆ ಹೋಯ್ತು ಅಂದ್ರೆ ಎರಡು ಲಕ್ಷ ಎತ್ಕೊಂಡು ಹೋಗು.
ರಾಮಕೃಷ್ಣ ರಾಮನಾಗ ಆಗಲ್ತು ಮಂಡ್ಯ.
ಎರಡು ಲಕ್ಷ ಇರಲಿ, ಜೀವ ಉಳಿಸ್ಕೋಬೇಕಲ್ಲ.
ಅಣ್ಣ ಯಾಕಣ್ಣ ಅದು ಹಂಗಾಡ್ತದೆ?
ಹಿಡ್ಕೊಂಡಿದ್ದೀನಲ್ಲ ಅದಕ್ಕೆ.
ಓಯ್
ಅಣ್ಣಂಗೆ ರಾತ್ರಿ ಹೊತ್ತು ಪ್ಯಾಂಟ್ ಹಾಕೊಂಡು ಹೋಗಿ.
ಹಿಂಗ್ ಕೋಲ್ ಹಿಡ್ಕೊಬಿಡ್ತದೆ ಅಣ್ಣ ನಿಮ್ಗೆ.
ಏಯ್,
ಏಯ್ ಸುಮ್ಮನೆ
ಗಾಬರಿ ಮಾಡ್ಬಾರ್ದಂಗೆ.
ನನ್ನ ಹಿಡಿಬೇಡ ಕಣ, ಮನೇಲಿ ಇದ್ದೀನಿ.
ಹೋಗೋಣ, ಸಲ್ಟಕ ಬರಕಣ, ಹೋಗೋಣ.
ಹರೀಶ್ ಅಂತ ಐಸೂರಲ್ಲ ಇದು?
ಹಾಂ, ಹೌದು.
ಓಕೆ. ನಾವು ಬಂದ್ಬಿಡ್ತೀವಿ.
ಎತ್ತಾಗ ಹೋಗೋಕ್ ಜಾಗ ಇಲ್ಲ, ಅದಕ್ಕೆ ಇಲ್ಲಿಗೆ ಬರ್ತೇವೆ, ತಿರ್ಗಾ ಒಳಕ್ ಹೋಯ್ತೇವೆ.
ಅಲ್ಲಿ ತೂತಾರ
ಹ್ಮ್, ತೂತಲ್ಲಿ ಇಲ್ಲಿ ಗಂಟೆ ಬರ್ತೇವೆ, ತಿರ್ಗಾ ಒಳಗೆ ಹೋಗಿ ಸೇರ್ಕೊತೇವೆ.
ದೊಡ್ಡದಾ ಏನು ಚಿಕ್ಕದ?
ಅವತ್ ನೋಡಿದ್ರಲ್ಲ ನೀವು, ವಿಡಿಯೋ ಮಾಡಿದ್ರಿ.
ಫೋಟೋ ಇದೆ. ಹಾಂ ಹಾಂ. ಕಲ್ಲುಗಳು ಏನು ಮಾಡೋದು ಈಗ ಇಷ್ಟೊಂದಾಗಲ್ಲ.
ಹ್ಮ್, ಇಲ್ಲಿ ಗಂಟೆ ಬಂದ್ಬಿಟ್ಟ ಭಯ ಆಯ್ತದ ರಾತ್ರಿ.
ಹೌದು ಕೊಡಮ್ಮ, ಕಾಣಿಸ್ತಲ್ಲ.
ಇದು ಇದು ತಲೆ.
ಇನ್ನೊಂದ್ ಐತೆ ಸರಿ ಐತೆ.
ಹಾ,
ಟಾರ್ಚ್.
ಇಲ್ಲಿ ಒಂದ್ ಸಿಕ್ತು, ಇನ್ನೊಂದು.
ಸ್ನೇಹಿತರೆ, ಈ ಜಾಗದಲ್ಲಿ ಒಟ್ಟು ಎರಡು ಹಾವಿದೆ ಅಂತ ಇವರೆಲ್ಲ ಹೇಳಿದ್ರು. ಈ ಟೈಮ್ಗಳಲ್ಲಿ ಸ್ನೇಹಿತರೆ ಖಂಡಿತ ಎರಡು ಹಾವುಗಳು ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ. ಇಂಥ ಹಾವುಗಳೇ ತುಂಬ ದೊಡ್ಡ ದೊಡ್ಡ ಹಾವುಗಳೇ ಕಾಣಿಸುತ್ತೆ. ಯಾಕೆ ಅಂದರೆ ಇವಾಗ ಸಂತಾನ ಟೈಮ್ಗಳು, ಅಂದರೆ ಮೀಟಿಂಗ್ ಟೈಮ್ ಅಂತ ಹೇಳ್ತೀವಲ್ಲ, ಈ ಹಾವುಗಳು ಮೀಟಿಂಗ್ ಟೈಮು. ತುಂಬ ಚಳಿಗಾಲ ಅಲ್ವಾ, ಈ ಕಾಲದಲ್ಲಿ ಈ ಹಾವುಗಳು ತುಂಬ ಹೆಚ್ಚಾಗಿ ಕಾಣಿಸ್ತವೆ ಮನೆಗಳ ಹತ್ತಿರ. ಆದಷ್ಟು ಮನೆಯ ಮುಂದೆ ಈ ಥರ ಇಟ್ಕೊಳಕ್ಕೆ ಹೋಗ್ಬಿಡಿ, ತುಂಬ ಸ್ವಚ್ಛವಾಗಿ ನೀಟಾಗಿ ಇಟ್ಕೋಬೇಕು ನೀವು. ತೋರಿಸ್ಬಿಟ್ಟು ಜಾಗ ನೋಡಿ, ನೀವು ಜಾಗನ ನೋಡಿ ಹೆಂಗಿದೆ. ಹೌದಾ? ಎಲ್ಲೋ ಕಾಣಿಸ್ತಲ್ಲ. ಸರಿ ನಡಿ ಡಾಕ್ಟ್ರೆ.
ಸ್ನೇಹಿತರೆ, ಆದಷ್ಟು ಹುಷಾರಾಗಿ ಸೇಫ್ ಆಗಿರಿ. ಮತ್ತು ಬನ್ನಿ, ಈಗ ಇದನ್ನ ಪ್ಯಾಕ್ ಮಾಡಿ. ನೋಡಿ ಎಷ್ಟು ಉದ್ದ ಇದೆ ನೋಡಿ, ಆರು ಅಡಿ ಇದೆ ನೋಡಿ, ಆರು ಅಡಿ ಐತೆ, ಆರು ಅಡಿ ಐತೆ. ಹ್ಞೂ ಸರಿ,
ಇಲ್ಲೇ ಐತೆ.
ಒಂದು ಪಾಸ್ ಮಾಡ್ಕೊ
ಹ್ಮ್.
ನೋಡಿ, ಇಲ್ಲಿ ಸಿಗ್ಲಿಲ್ಲ, ಹಾಂ ಅಲ್ಲಿ ಸಿಕ್ಕೈತೆ. ಹಾಂ,
ಅಯ್ಯೋ,
ಬೆಂಕಿಗಿಂದ ಈಗ ನೀವು ಒಂದು ಏರಿಯಾ ಹಾಂ ಎಲ್ಲ ಹೇಳಿ ಮಾಡಿಸ್ಕೊಳ್ಳಿ.
ಅಧಿಕಾರಿಗಳಿಗೆ ಹೇಳ್ತಾ ಇದ್ರೆ ಅವ್ರು ಕಿವಿಯಲ್ಲಿ ಕೇಳಿಸ್ಕೊಂತಾರೆ, ಒಂದ್ ಕಿವಿಯಲ್ಲಿ ಬಿಡ್ತಾರೆ ಅಷ್ಟೇ ಅವ್ರಿಗೆ.
ನೀವು ಹಂಗೆ ಮಾಡಿ ನೆಕ್ಸ್ಟ್ ಟೈಮು.
ಆ, ನಾವು ಹಂಗೆ ಮಾಡಿದ್ರೆ ಅವ್ರಿಗೆ ಅವ್ರಿಗೂ ನಮಗೂ ವ್ಯಾಲ್ಯೂವೇ ಇರಲ್ಲ.
ಅಲ್ಲ, ಮಾಡಬೇಕು, ನೀವು ಒಳ್ಳೆಯದನ್ನು ತರಬೇಕಲ್ವ. ಸ್ನೇಹಿತರೆ, ಇದು ನಮ್ಮ ಐಜೂನಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.